ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಚಿಕ್ಕ ಕಡಲೆಬೇಳೆ ಒಂದು ಸ್ವಲ್ಪ ಹಾಕಿ, ಸ್ವಲ್ಪ ಅಕ್ಕಿ ಹಾಕಿ ಹೇಗೆ ಕ ಪಾಯಸ ಮಾಡ್ಕೊಳ್ಳೋದು ಅಂತ ನೋಡುವ. ನಾನು ಸ್ವಲ್ಪ ಪಾಯಸ ಮಾಡಿಕೊಂಡು ಡೈಲಿ ಬ್ಲಾಗ್ ಒಟ್ಟಿಗೆ ಇದನ್ನು ಸಹ ಹಾಕಿದ್ದೀನಿ, ಒಂದು ರೆಸಿಪಿ ಹಾಕಿದ್ದೀನಿ. ಕಡಲೆಬೇಳೆ ಒಂದು ಗಂಟೆ ನೆನೆಸಿಟ್ಟಿದ್ದೀನಿ. ನೆನೆಸಿಟ್ಟರೆ ಸ್ವಲ್ಪ ಸಾಫ್ಟ್ ಆಗ್ತದೆ ಅಂತ. ನೋಡಿ, ಇಷ್ಟು ಸೋನಾ ಮಸೂರಿ ಅಕ್ಕಿ ತಗೊಂಡಿದ್ದೀನಿ. ನಿಮಗೆ ಬಾಸುಮತಿ ಅಕ್ಕಿ, ಜೀರಾ ರೈಸು ಯಾವುದು ಸಹ ತಗೊಳ್ಳಿ. ಅದನ್ನು ಸಹ ತೊಳೆದು ಇದರೊಟ್ಟಿಗೆ ಹಾಕಿ ಒಟ್ಟಿಗೆ ಒಂದು ಎರಡು ವಿಸಲ್ ಬರ್ಸುವ. ಕಡಲೆಬೇಳೆ ಸಾಫ್ಟ್ ಆಗೋ ತನಕ ಬೇಯಿಸಿದರೆ ಸಾಕು. ಎರಡು ವಿಸಲಲ್ಲಿ ಬೇಯ್ತದೆ. ಕೆಲವರು ಕುಕ್ಕರ್ ಕೆಲವರ ಥರ ಇರ್ತದೆ. ಅದರಲ್ಲಿ ನಿಮ್ಮ ಅನುಕೂಲಕ್ಕೆ ನೋಡಿ ಮಾಡಿ. ನಾನು ಎರಡು ವಿಸಲ್ ಬರ್ತೀನಿ. ಇದು ಸ್ವಲ್ಪ ಬೆಂದಾಗೆ ನೆನೆಸಿಟ್ಟರೆ ಸ್ವಲ್ಪ ಸಾಫ್ಟಾಗಿ ಚೆಂದ ಮಾಡಿ ಬೆಂದೋಗ್ತದೆ ಅಂತ. ಹೀಗೆ ಇದನ್ನು ಸ್ವಲ್ಪ ಅದಕ್ಕೆ ನೀರು ಹಾಕಿ, ಒಂದು ಬೌಲ್ ನೀರು ಹಾಕಿ, ಚೂರು ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕಿ ಇದನ್ನು ಬೇಯಲಿಕ್ಕೆ ಇಟ್ಕೊಳ್ಳುವ. ಬೇಯಲಿಕ್ಕೆ ಇಟ್ಕೊಂಡು ಇದು ಒಂದೆರಡು ವಿಸಿಲ್ ಬರಲಿ. ಗ್ಯಾಸ್ ಹೊತ್ತಿಸಿ ಇದನ್ನು ಇಡುವ. ಕುಕ್ಕರ್ ಮುಚ್ಚಿಟ್ಟು ಎರಡು ವಿಸಿಲ್ ಮಾಡುವ. ನೋಡಿ, ಚೂರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದರೆ ಸಾಕು. ಅದು ತುಂಬ ಫಾಸ್ಟ್ ಗ್ಯಾಸಲ್ಲಿ ಇಡಬಾರ್ದು, ಸ್ಲೋ ಗ್ಯಾಸಲ್ಲಿ ಇಡಬೇಕು. ಇದಕ್ಕೆ ಎಂತೆಲ್ಲ ಹಾಕೋದು ನೋಡುವ. ನಾನು ನೋಡಿ ಸ್ವಲ್ಪ ಬಾದಾಮಿ ತಗೊಂಡಿದ್ದೀನಿ, ಮತ್ತು ಸ್ವಲ್ಪ ಏಲಕ್ಕಿ, ಇದು ಗೋಡಂಬಿ, ಮತ್ತು ಇದು ನೋಡಿ ಗಸಗಸೆ ಇಷ್ಟು ತಗೊಂಡಿದ್ದೀನಿ. ಇಷ್ಟು ತೆಂಗಿನಕಾಯಿ ತಗೊಂಡಿದ್ದೀನಿ, ಅರ್ಧ ಗಡಿ ತೆಂಗಿನಕಾಯಿ ತಗೊಂಡಿದ್ದೀನಿ ನಾನು. ಅದನ್ನು ನಿಮ್ಗೆ ಗೊತ್ತೇ ಉಂಟು, ತುರಿಲಿಕ್ಕೆ ಆಗೋದಿಲ್ಲ ಕೂತ್ಕೊಂಡು ಅಂತ, ಅದಕ್ಕೆ ಹಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸಿಗೆ ಹಾಕಿ ಸಣ್ಣ ಕಡ್ದು ಬಿಡುವ. ಅದು ಇದೆಲ್ಲ ಸೇರಿಸಿ ಒಟ್ಟಿಗೆ ಹಾಕಿ ಸಣ್ಣ ಕಟ್ಕೊಂಬರುವ. ಭಾರಿ ರುಚಿಯಾಗಿತ್ತು ಮಾತ್ರ, ತುಂಬ ಟೇಸ್ಟ್ ಆಗಿತ್ತು. ನೀವು ಒಂದ್ಸಲ ಮಾಡಿ ನೋಡಿ. ಒಂದೇ ಥರ ಪಾಯಸ ಮಾಡ್ತೈತೆ ಅಂತಂದರೆ ಚೇಂಜಸ್ ಸ್ವಲ್ಪ ಬೇಕಾಗ್ತದೆ. ಇದನ್ನೆಲ್ಲ ಸಣ್ಣ ಕಡ್ಕೊಂಡು ಬರುವ. ನೋಡಿ, ಈ ಥರ ಸಣ್ಣ ಕಡ್ಕೊಂಬಂದಿದ್ದೀನಿ. ಇದನ್ನೇ ನಾವು ಹಾಲು ತೆಗೆಯೋದೆಲ್ಲ ಬೇಡ, ಇದನ್ನು ಹೀಗೆ ಹಾಕುವ. ಯಾಕೆಂದರೆ ನಾವು ಗಸಗಸೆ ಎಲ್ಲ ಹಾಕಿದ್ದೀವಲ್ಲ ಬಾದಾಮೆಲ್ಲ, ಹಾಲು ತೆಗೆದುಬಿಟ್ರೆ ಅದೆಲ್ಲ ಇದಾಗಿಬಿಡ್ತದೆ. ಇದು ಡಿಫ್ರೆಂಟಾಗಿ ಮಾಡುವ. ನಾನು ಇದು ಬೆಂದ ನಂತರ ಇದು ನೋಡಿ, ಇದಕ್ಕೆ ರುಚಿ ಬೆಲ್ಲ ಹಾಕಿ ಸ್ಕ್ರಿಪ್ ಆಗಿದೆ. ಇದನ್ನು ತೆಗೆದು ಸ್ಟೀಲ್ ತಪ್ಪಲೆ ಚೇಂಜ್ ಮಾಡಿದ್ದೀನಿ, ಬ ಇದೆಲ್ಲ ಆಗೋದಿಲ್ಲ ಅಂತ. ಇದು ನೋಡಿ, ಬೆಲ್ಲ ಕರಗಿ ಎಷ್ಟು ಆಗಿ ಇದನ್ನು ನಾನು ಕಡ್ದಿಟ್ಟದನ್ನೆಲ್ಲ ಇದಕ್ಕೆ ಹಾಕ್ತಾಯಿದ್ದೇನೆ. ಇದು ತುಂಬ ತೆಳು ಮಾಡ ದಪ್ಪ ಮಾಡಬಾರ್ದು, ಯಾಕೆಂದರೆ ತಣ್ಣಗಾದ ಸ್ವಲ್ಪ ದಪ್ಪ ಆಗ್ತದೆ. ಹಾಗಾಗಿ ನಾನು ಇದು ಇಷ್ಟು ದಪ್ಪ ಮಾಡ್ತಾಯಿದ್ದೇನೆ. ನೋಡಿ, ಇದನ್ನೆಲ್ಲ ಹಾಕಿ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ತುಂಬ ಸಹ ಹಾಕಬಾರ್ದು. ಲೈಟಲ್ಲಿ ನೀರು ಹಾಕಿ ಅದು ತೆಂಗಿನಕಾಯಿ ಹಾಲು ತೆಗೆದದ್ದು, ಬಾದಾಮಿ ಎಲ್ಲ ಕಡ್ದದೆಲ್ಲ ಒಟ್ಟಿಗೆ ಹಾಕಿ ಒಂದು ಸ್ವಲ್ಪ ಕುದಿ ಬರ್ಸ್ಕೊಳ್ಬ. ಇದು ಇದು ಸ್ಲೋ ಗ್ಯಾಸಲ್ಲಿ ಇಡಬೇಕು, ಯಾಕೆಂದರೆ ತಳ ಹಿಡಿತದೆ. ನೋಡಿ, ಹೀಗೆ ಕುದಿ ಬಂದಿದೆ ನೋಡಿ ಒಳ್ಳೆ. ಈಗ ನಾವು ಇದಕ್ಕೊಂದು ಒಳ್ಳೆ ಒಂದು ನಾವು ಪಾಯಸ ಎಲ್ಲ ಮಾಡಿದ ನಂತರ ನಾವು ದ್ರಾಕ್ಷಿ ಗೋಡಂಬಿ ಹಾಕಲಿಲ್ಲ ಅಂದರೆ ಅದು ಪಾಯಸಕ್ಕೆ ಸರಿ ಆಗೋದಿಲ್ಲ, ಪಾಯಸ ಅಂತ ಹೇಳಲಿಕ್ಕೆ ಸರಿ ಹೋಗೋಲ್ಲ. ಅದಕ್ಕೆ ನಾನು ಸ್ವಲ್ಪ ಏಲ ಈ ದ್ರಾಕ್ಷಿ ಗೋಡಂಬಿ ಎಲ್ಲ ತುಪ್ಪದಲ್ಲಿ ಕಾಯಿಸಿದ್ದೀನಿ. ತುಪ್ಪ ತುಪ್ಪ ಕಾಯಿಸಿ ಅದಕ್ಕೆ ತುಪ್ಪದಲ್ಲಿ ಹಾಕ್ತಿದ್ದೀನಿ. ಈಗ ನೀವು ತ ಕಮೆಂಟ್ ಮಾಡಬೇಡಿ ತುಪ್ಪ ತುಂಬ ಉಂಟು ಅಂತ. ಹಾಗಾಗಿ ನಾವು ಮನೆ ತುಪ್ಪ ನಾವು ತಿನ್ನೋದು. ಹಾಗಾಗಿ ಯಾರು ಬೇಜಾರು ಮಾಡಬೇಡಿ, ತುಪ್ಪದ ಬಗ್ಗೆ ಕಮೆಂಟ್ ಮಾಡಬೇಡಿ. ತುಪ್ಪ ಎಲ್ಲ ಹಾಕಿ ನಾನು ಈಗ ಕಡಿಮೆ ಎಷ್ಟು ನೋಡಿ ಎಷ್ಟು ಚೆಂದಾಗಿದೆ, ಒಳ್ಳೆ ಭಾರಿ ರುಚಿಯಾಗಿತ್ತು. ಇದು ಸೋನಾ ಮಸೂರಿ ಅಕ್ಕಿ ಹಾಕಿದಲ್ಲ, ತುಪ್ಪ ಎಲ್ಲ ಹಾಕಿದ್ದು ಭಾರಿ ಟೇಸ್ಟ್ ಆಗಿತ್ತು. ನೀವು ಒಂದು ಸಲ ಒಂದು ಖಂಡಿತ ಟ್ರೈ ಮಾಡಿ ನೋಡಿ. ಯಾವಾಗಲೂ ಒಂದೇ ಥರ ಪಾಯಸ ಮಾಡೋದಕ್ಕಿಂತ ಒಂದು ಸ್ವಲ್ಪ ಚೂರು ಡಿಫ್ರೆನ್ಸಾಗಿ ಮಾಡಿದರೆ ಒಳ್ಳೆಯದು. ನಾನು ಯಾವಾಗಲೂ ಸಹ ದೇವಸ್ಥಾನದಲ್ಲಿ ಫಂಕ್ಷನ್ಗಳೆಲ್ಲ ಹಾಲು ಹಾಕಿದ ಪಾಯಸ ತಿಂತಾಯಿದ್ದೆ. ನಾನು ಎನಿಸಿದ್ದು ಒಂದು ಸಲ ಮಾಡಬೇಕು ಅಂತ ಹಾಗೆ ನೋಡಿದೆ. ಇಲ್ಲಿ ನಮ್ಮ ಮನೇಲಿ ತರಕಾರಿ ತಾಳಿ ಬೋಂಡ ಅಂತ ಹೇಳ್ತಾರೆ.
ಇಲ್ಲಿ ಅದನ್ನು ಎಂತ ಹೇಳ್ತಾರೆ ಕನ್ನಡದಲ್ಲಿ ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ಏನಂತ. ತಾಳಿ ಬೊಂಡ ಹಿಡ್ಕೊಂಬಂದಿದ್ದಾರೆ, ಒಂದು ಗೊನೆ ಹಿಡ್ಕೊಂಬಂದಿದ್ದಾರೆ ತಾಳಿ ಬೊಂಡ. ಅದನ್ನೆಲ್ಲ ತೆಗೆದು ತೋರಿಸ್ತಿದ್ದಾರೆ, ತೆಗೆದು ತೋರಿಸ್ತಿದ್ದಾರೆ ನೋಡಿ. ನೋಡಿ ತೆಗೆದು ತೋರಿಸ್ತಿದ್ದಾರೆ. ತಾಳಿ ಬೊಂಡ ತೊಗೊಂಬಂದಿದ್ದಾರೆ. ಅದನ್ನು ಸೊಟ್ಟೆ ಮಾಡಿ ಅದರೊಳಗಿರೋದೆಲ್ಲ ತೆಗಿತಾರೆ. ಅದರಲ್ಲಿ ಜ್ಯೂಸ್ ಮಾಡಿ ಕುಡಿದ್ರೆ ಭಾರಿ ಟೇಸ್ಟ್ ಆಗ್ತದೆ. ಮತ್ತು ಅದು ಈ ಬಿಸಿಲಿಗೆ ತಂಪಾಗ್ತದೆ ಜ್ಯೂಸ್ ಮಾಡಿ ಕುಡಿದ್ರೆ. ಅದಕ್ಕೆ ಜ್ಯೂಸ್ ಮಾಡಲಿಕ್ಕೆ ಅಂತ ತೆಗಿತಾ ಇದ್ದೀನಿ ನೋಡಿ. ಈ ಥರ ರೆಡಿ ತಂದಿದ್ದಾರೆ. ಇದರಲ್ಲಿ ಅದ್ರ ಮೇಲೆ ಸಿಪ್ಪೆ ಉಂಟಲ್ಲ, ಆ ಸಿಪ್ಪೆ ಸಹ ತೆಗೆದು ತಿಂದರೆ ರುಚಿಯಾಗಿರ್ತದೆ, ತಂಪದು ತುಂಬ, ಇದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಅದನ್ನು ಸಹ ಹಿಡ್ಕೊಂಬಂದು ಅದನ್ನು ಸಹ ತೋರಿಸ್ತಿದ್ದೇನೆ ನೋಡಿ. ಇದರ ಮೇಲೆ ಸಿಪ್ಪೆ ಒಂದು ಸ್ವಲ್ಪ ತೆಗಿಬೇಕು, ಆ ಬಿಳಿ ಸಿಪ್ಪೆ ಉಂಟಲ್ಲ ಅದನ್ನು ಚೂರು ತೆಗಿಬೇಕು. ತೆಗೆದು ಮಿಕ್ಸಿಗೆ ಹಾಕಿ ಕಲ್ಲು ಸಕ್ಕರೆ ಸಕ್ಕರೆ ಹಾಕಿ ಪಾ ಜ್ಯೂಸ್ ಮಾಡಿದರೆ ಭಾರಿ ಚೆಂದ ಅಂತ ಹೇಳ್ತಾರೆ. ನಾನು ಜ್ಯೂಸ್ ಮಾಡಲಿಲ್ಲ, ಯಾಕೆಂದರೆ ಎಲ್ಲ ತಿಂದು ಖಾಲಿ ಆಯ್ತದು. ಒಂದೊಂದು ಹಿಡ್ಕೊಂಡು ಬಂದು ಎಲ್ಲ ತಿಂದು ಖಾಲಿ ಆಯಿತು. ಹಾಗಾಗಿ ಇದು ಮಾಡಿದೆ. ಇಲ್ಲಿ ಜೋರು ಬಿಸಿಲು, ಒಳಗಡೆ ಮನೆ ಒಳಗೆ ಕುತ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ನಾವು ಮೇಲೆ ಬಂದು ನೀರು ಹಾಕ್ತಾಯಿದ್ದೀವಿ ಸ್ಲ್ಯಾಪಿಗೆ. ಸ್ಲ್ಯಾಪಿಗೆಲ್ಲ ಸಹ ನೀರು ಹಾಕಿದ್ರೆ ಸ್ವಲ್ಪ ಕೂಲ್ ಆಗ್ತದೆ ಅಂತೇಳಿ ಎಲ್ಲ ನೀರು ಹಾಕಿಟ್ಟಿದ್ದೀನಿ ನೋಡಿ. ಸೆಕೆ ಅಂದರೆ ಈ ವರ್ಷ ಸೆಕೆ ಸಿಕ್ ಕಂಡಪಟ್ಟೆ ಸೆಕೆ ಉಂಟು. ಹಾಗೆ ನೀರು ಹಾಕಿ ಕೂಲ್ ಮಾಡುವ ಅಂತ ಎಲ್ಲರ ಫ್ಯಾಮಿಲಿ ಬಂದು ನೀರು ಹಾಕ್ತಾಯಿದ್ದೀವಿ ನೋಡಿ. ನೀರು ಹಾಕ್ತಾಯಿದ್ದಾರೆ ಎಲ್ಲ. ಬಾವಿ ನೀರು ಆನ್ ಮಾಡಿ ಫುಲ್ಲು ಮೇಲೆ ನೀರು ಬಿಟ್ಟದು. ಎಷ್ಟು ಅಂದರೆ ಒಳಗಡೆ ಒಂದು ಸೆಕೆಂಡ್ ನಿಲ್ಲಿಕ್ಕಾಗೋದು, ಅಷ್ಟು ಸೆಕೆ ಆಗ್ತಿದೆ. ಅದಕ್ಕೆ ಒಂದು ಸ್ವಲ್ಪನಾದ್ರು ತಣ್ಣಗಾಗಲಿ ಅಂತ ಹಾಕ್ತಾಯಿದ್ದೀನಿ. ಇದಕ್ಕೆ ನೋಡಿ ಇದೆಲ್ಲ ನೀರು ಹಾಕಿ ಕೂಲ್ ಮಾಡಿಟ್ಕೊಂಡಿದ್ದೀವಿ ನಾವು. ಒಂದು ಐದು ನಿಮಿಷ ಮಾತ್ರ ಸೆಕೆಗೆ ನೀರು ಹಾಕೋದು, ಆದರೂ ಸಹ ಸ್ವಲ್ಪ ತಂಪಾಗ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಗ್ರೋಸರಿ ಐಟಮ್ ನಾನು ಜಿಯೋ ಮಾರ್ಟಲ್ಲಿ ಆರ್ಡ್ರ್ ಹಾಕಿದ್ದೆ. ಆರ್ಡ್ರ್ ಹಾಕಿದ್ದೆಲ್ಲ ಐಟಮ್ ಬಂದಿದೆ. ಸ್ವಲ್ಪ ಸ್ವಲ್ಪ ಆರ್ಡ್ರ್ ಹಾಕೋದು, ಯಾಕೆಂದರೆ ಅಂಗಡಿಗೂ ಅದಕ್ಕೂ ಸ್ವಲ್ಪ ಚೇಂಜಸ್ ಇರ್ತದೆ. ಹಾಗಾಗಿ ನನಗೆ ಮನೆ ಬಾಗಿಲಿಗೆ ಬರ್ತದಲ್ಲ, ಈ ಮಕ್ಕಳಿಗೆ ಹೇಳಿದೆ ಅದು ಹಿಡ್ಕೊಂಡು ಬಾ ಇದು ಹಿಡ್ಕೊಂಡು ಬಾ ಅಂದರೆ ಹಿಡ್ಕೊಂಡು ಬರಲಿಕ್ಕೂ ಕೇಳೋದಿಲ್ಲ. ಹಾಗೆ ಅದಕ್ಕೆ ಎಲ್ಲ ಒಂದೊಂದು ಸ್ವಲ್ಪ ಸ್ವಲ್ಪ ಆರ್ಡ್ರ್ ಹಾಕಿದರೆ ಮನೆ ಬಾಗಿಲಿಗೆ ಬರ್ತದೆ ಅಂತ ನೋಡಿ. ತೆಂಗಿನೆಣ್ಣೆ ಎಲ್ಲ ಅದಕ್ಕೆ ಹಾಕಿದ್ದೀನಿ, ಆರ್ಡ್ರ್ ಹಾಕಿದ್ದೀನಿ ನೋಡಿ. ಒಂದು ಗುಡ್ ಲೈಫ್ ಹಾಲು ತಗೊ ಇದು ತೊಗೊಂಬಂದಿದ್ದೀನಿ. ಒಂದು ತುಪ್ಪ, ಗುಡ್ ಲೈಫ್ನವ್ರದ್ದು ಒಂದು ತುಪ್ಪ, ಒಂದು ಎಣ್ಣೆ, ಒಂದು ತೆಂಗಿನೆಣ್ಣೆ ಎಲ್ಲ ಅವ್ರದ್ದೇ ಹಾಕಿ ಹಾಕೋದು ನಾನು ಆರ್ಡ್ರು. ಸ್ವಲ್ಪ ಇಟ್ಕೊಂಬಂದಿದ್ದೀನಿ. ನಮಗೆ ನೋಡಿ ಇದು ಯಾವಾಗಲೂ ಪೂಜೆ ಸಾಮಾನು ತೊಳಿಲಿಕ್ಕೆ ಪೀತಾಂಬರಿ ಒಂದಕ್ಕೊಂದು ಐ ನೂರು ಗ್ರಾಮಿಗೆಲ್ಲ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಎಲ್ಲ ಕೊಡ್ತಾ ಇರಬೇಕು. ಇದು ನೂರ ಮೂವತ್ತು ರೂಪಾಯಿ ಒಂದು ಕೆ ಜಿಗೆ. ಅದಕ್ಕೆ ಒಂದು ಕೆ ಜಿ ಅದನ್ನು ತರಿಸಿದ್ದು. ಅದೊಂದು ಮೂರು ಕೋಲ್ಗೇಟು ನೋಡ್ತಾ ಇದ್ದೀರ ಅಂತೀರ, ಮೂರು ಬಾತ್ರೂಮಿಗೆ ಮೂರು ಕೋಲ್ಗೇಟು, ಮತ್ತೊಂದು ಬಾಕ್ಸ್ ಇದು ಸಂತೂರ್ ಸಾಬೂನೆಲ್ಲ ತಂದಿಟ್ಕೊಂಡಿದ್ದೀನಿ. ಇದು ಒಂದು ಸಲ ತಂದರೂ ಸಹ ರಗಳೆ ಇರೋದಿಲ್ಲ, ಒಂದೊಂದೇ ತರುವಾಗ ತಲೆ ಬಿಸಿ ಆಗ್ತದೆ ನೋಡಲಿಕ್ಕೆ. ಎಲ್ಲಿ ಯಾವಾಗ ತರೋದು ಒಂದೊಂದು ಸಲ ನೆನಪು ಸಹ ಆಗೋದಿಲ್ಲ, ಅಂಗಡಿಗೆ ಹೋಗುವ ಅದು ಹಿಡ್ಕೊಂಬರುವ ಇದು ಹಿಡ್ಕೊಂಬರುವ ಅಂತ. ಅದಕ್ಕೆ ಒಂದು ಸರ್ತಿ ಸಾಮಾನು ತ ಒಂದು ಸ್ವಲ್ಪ ನಮಗೆ ಬೇಕಿದ್ದಷ್ಟು ನಮ್ಗೆ ಅನುಕೂಲ ಆಗಿದ್ದಷ್ಟು ಸಾಮಾನು ತಂದ್ಕೊಂಬಿಡೋದು ಅಂತ ಜಿಯೋ ಮಾರ್ಟಲ್ಲಿ ಆರ್ಡ್ರ್ ಹಾಕ್ಕೊಂಬಿಡೋದು ಒಂದು ಸ್ವಲ್ಪ ಎಲ್ಲ ವಿಮ್ ಸಾಬೂನೆಲ್ಲ. ಅದರಲ್ಲಿ ಎಂತ ಹೆಚ್ಚು ಕಮ್ಮಿ ನಮಗೆ ರೇಟೆಲ್ಲ ಅಷ್ಟು ಇದಾಗೋದಿಲ್ಲ, ಆದರೂ ಸಹ ಒಂದು ಸಲ ಬಂದುಬಿಡ್ತದಲ್ಲ ಅಂತ ತಂದು ಹಾಕ್ಕೊಂಡಿದ್ದೀನಿ. ಬಾತ್ರೂಮ್ ತೊಳಿಲಿಕ್ಕೆ ವೀಲ್ ಸಾಬೂನು, ಮತ್ತು ಜಾಲ್ ಜಾಲ್ ತೊಳಿಲಿಕ್ಕೆ, ಅಂಗಳ ತೊಳಿಲಿಕ್ಕೆಲ್ಲ ಬೇಕಲ್ಲ, ಹಾಗೆ ಎಲ್ಲ ತಂದಿಟ್ಕೊಂಡಿದ್ದೀನಿ ನೋಡಿ. ಸಾಮಾನು ತಂದು ಈಗ ಇಟ್ಕೊಂಡಿದ್ದೀನಿ.
ಯಾರೆಲ್ಲ ಜಿಯೋ ಮಾರ್ಟಲ್ಲಿ ಐಟಮ್ ಆರ್ಡ್ರ್ ಮಾಡ್ತೀರ ಅಂದರೆ ಈಸಿಯಲ್ಲಿ ಸಿಗ್ತದೆ ಅಂತಲೇ ಹೇಳ್ಬೋದು. ಅದಕ್ಕೆಲ್ಲ ತರ್ಸಿ ತರಿಸಿಬಿಟ್ರೆ ರಗಳೆ ಇರೋದಿಲ್ಲ ಅಂತ. ಇವ್ರಿಗೆ ಫೋನ್ ಮಾಡಿ ಹೇಳ್ಬೇಕು, ಅದು ಹಿಡ್ಕೊಂಬನ್ನಿ ಇದು ಹಿಡ್ಕೊಂಬನ್ನಿ, ಒಂದು ಹಿಡ್ಕೊಂಡು ಬಂದರೆ ಇನ್ನೊಂದು ಹಿಡ್ಕೊಂಬರೋದಿಲ್ಲ. ಹಾಗೆ ಹೀಗೆ ಎಲ್ಲ ಹಿಡ್ಕೊಂಡು ಬಂದುಬಿಟ್ಟಿದ್ದೀನಿ ನೋಡಿ ನಾನು ಒಂದು ಸಲ. ನನ್ನ ಮಗ ತರಕಾರಿ ಹಿಡ್ಕೊಂಬಂದಿದ್ದಾನೆ. ತರಕಾರಿ ಹಿಡ್ಕೊಂಬಂದು ಒಂದೊಂದು ಆಟ, ಸೊ ಪದ್ಪೆ ಕೆಂಪು ಅರಿವೆ ಹಿಡ್ಕೊಂಬಂದಿದ್ದಾನೆ, ಅದರಲ್ಲೇ ಒಂದು ಆಟ ಅವನಿಗೆ. ನೋಡಿ ತರಕಾರಿ ಎಲ್ಲ ಹಿಡ್ಕೊಂಬಂದಿದ್ದಾರೆ, ನುಗ್ಗಿ ಕೊಡಲ್ಲ. ಇದೊಂದು ಬೆಕ್ಕಿದ ಆಟ ನೋಡಿ, ಎಲ್ಲರೂ ಸಹ ನೋಡಿ. ನಾನು ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಎಲ್ಲ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಇಟ್ಟು ಒತ್ತಿ. Thank you.